ಮೇಡಮ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಮಂಜುಳಾ ಗಣೇಶ್ ಎಚ್ ಜಿ ಅಂತ. ನನ್ನನ್ನು ಇವತ್ತು ಹಾಲು ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನನ್ನು ನಾನು ನನ್ನ ಸರ್ವ ಸದಸ್ಯರಿಗೂ ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ತಾವುಗಳು ಅಧ್ಯಕ್ಷರುಗಳಾಗಿದ್ರಿ ಮೇಡಮ್, ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಹಾಲು ಉತ್ಪಾದಕರಿಗೆ ಏನೇನು ಆಹಾರವನ್ನು ಕೊಡುವಂಥದ್ದು, ಆ, ಮಾಡಿಸುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು?
ಖನಿಜ ಅಂಶ ಮತ್ತು ಜಂತು ಹುಳುವಿನ ನಿರ್ ನಿವಾರಣೆ ಮಾಡುವಂಥ ಸೌಲಭ್ಯವನ್ನು ಒದಗಿಸುತ್ತೇವೆ.
ಮೇಡಮ್, ತಮ್ಮ ಕೆ ಎಂ ಎಫ್ ಅಥವಾ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಕೆ ಎಂ ಎಫ್ ನ ನಂದಿನಿ ಉತ್ಪಾದಕರು ಇದಾವೆ ಅಂದ್ರೆ ಆಹಾರ ಪದ್ಧತಿಗಳನ್ನು ದನಕರುಗಳಿಗೆ, ಯಾಕಂದ್ರೆ ಒಳ್ಳೆ ಗುಣಮಟ್ಟದ ಆಹಾರವನ್ನು ನಿಮ್ಮ ನಂದಿನಿ ಹಾಲಿನ ಉತ್ಪಾದಕರು ಉತ್ಪ ಸಂಘ ಮಾಡ್ತದೆ, ಬೇರೆ ಕಡೆಗೆ ತೆಗೆದುಕೊಳ್ಬಾರ್ದು, ತಮ್ಮ ಸಂಘದಲ್ಲಿ ತೆಗೆದುಕೊಳ್ಬಾರ್ದು, ತಮ್ಮದೇನಾದ್ರು ವಾದಗಳಿದೆಯಾ
ನಮ್ಮ ನಂದಿನಿ ನಂದಿನಿ ಫ ಇಂಡಸ್ಟ್ರೀಸ್ ಹಾಲು ಉತ್ಪಾದಕರ ಸಂಘದಲ್ಲಿಯೇ ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇದಾದ ನಂತರ ತಾವುಗಳು ದನಕರುಗಳು ಆಕಸ್ಮಿಕವಾಗಿ ಜಮೀನಿನಲ್ಲಿ ಆ, ಅಂದ್ರೆ ಆಹಾರ ತಿನ್ನಿಸುವ ಸಂದರ್ಭದಲ್ಲಿ ಮರಣ ಹೊಂದಿದರೆ ಅವಕ್ಕೆ ವಿಮೆ ಕೊಡುವಂಥದ್ದು ತಾವುಗಳು ಏನಾದ್ರು ಮಾಡ್ಬೋದೇನೋ
ನಮ್ಮ ಸಂಘದಿಂದ ಜೀವ ವಿಮೆಯನ್ನು ಅವಕ್ಕೆ ಕೊಡುವಂಥ ವ್ಯವಸ್ಥೆ ಇದೆ. ಅದು ಉಪಿ ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ತೀನಿ.
ಪಡಿಸಬೇಕು ಅಂತ ಕೇಳಿದ್ರು. ತಾವು ಈ ಹಾಲು ಉತ್ಪಾದಕರಿಗೆ ವಾರ್ಷಿಕ ಸಂದರ್ಭದಲ್ಲಿ ಬೋನಸ್ ಕೊಡುವಂಥದ್ದು ತಮ್ಮ ಸಂಘದಲ್ಲಿ ಏನಾದ್ರು ಇದೆಯಾ ಅಂತ?
ವರ್ಷದ ವರ್ಷವಿಡೀ ಆಡಿಟ್ ಆದಮೇಲೆ ಬೋನಸ್ ಕೊಡುವಂಥ ವ್ಯವಸ್ಥೆ ಇದೆ.
ಆ, ರೈತರಿಗೆ ಕೊಡುವಂತ ಕೆಲಸ ತಾವುಗಳು ಮಾಡ್ತೀರಿ?
ಕ ಮಾಡ್ತಾಯಿದ್ದೀವಿ, ಮುಂದೆಯೂ ಮಾಡ್ತಾಯಿರ್ತೀವಿ. ನಮ್ಮ ಬರಗಾಲದಲ್ಲಿ ರೈತರಿಗೆ ಮೂರು ರೂಪಾಯಿ ದರವನ್ನು ಇಳಿಸಿದ್ದೀರಿ. ಅದೇ ಮೂರು ರೂಪಾಯಿ ದರವನ್ನು ಹೆಚ್ಚಳ ಮಾಡಿದರೆ ರೈತರಿಗೆ ಅನುಕೂಲ ಆಗುತ್ತದೆ. ಭಾಳ ಸಂಕಷ್ಟದಲ್ಲಿ ಇದ್ದಾರೆ. ಆ ದರವನ್ನು ಹೆಚ್ಚಿಸಿದರೆ ಅನುಕೂಲವಾಗುತ್ತದೆ.
ಮೇಡಮ್, ತಾವು ರಾಜ್ಯಾಧ್ಯಕ್ಷರಿಗೆ ಏನೋ ಹೇಳಬೇಕು ಅಂತ ಹೇಳಿ ಆವಾಗಲೇ ಒಂದ್ಸರಿ ಮಾತಾಡ್ದಂಗಿತ್ತು, ಏನ್ ಹೇಳ್ಬೋದು ತಾವು ಅಂತ?
ರಾಜ್ಯಾಧ್ಯಕ್ಷರಿಗೂ ಮತ್ತು ನಮ್ಮ ಶಿವಮೊಗ್ಗ ಅಧ್ಯ ಶಿವಮೊಗ್ಗ ಮೂರು ಡಿಸ್ಟಿಕ್ಕಿನ ಅಧ್ಯಕ್ಷರಿಗೂ ಕೇಳಿಕೊಳ್ಳೋದೇನೆಂದರೆ, ನಮ್ಮ ಮೂರು ರೂಪಾಯಿ ದರವನ್ನು ಹೆಚ್ಚಳ ಮಾಡದಿದ್ದರೆ ನಾವು ಬೆನಕನಹಳ್ಳಿ ಗ್ರಾಮದಿಂದ ಹೋರಾಟವನ್ನು ಮಾಡುತ್ತೇವೆ ಅಂತ ನಾನು ನಮ್ಮ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶಿವಮೊಗ್ಗ.
ಡೈ.